ಗಲಭೆ ಕೇಸ್ ಸಿಐಡಿಗೆ ವಹಿಸಿದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಿಐಡಿ ತನಿಖೆಯನ್ನ ಸ್ವಾಗತ ಮಾಡಿದ್ದಾರೆ ಬಿಜೆಪಿ ನಾಯಕರು, ಅದರಲ್ಲೂ ಶ್ರೀರಾಮುಲು ಕೂಡ. ಪ್ರಕರಣದಲ್ಲಿ ಪಕ್ಷ ಅಥವಾ ನಾವೆಲ್ಲರೂ ಕೂಡ ಪಾರದರ್ಶಕವಾಗಿದ್ದೇವೆ, ರಾಜ್ಯ ಸರ್ಕಾರ ತನಿಖೆಯನ್ನ ಸಿಐಡಿಗೆ ಕೊಟ್ಟಿರೋದು ಸ್ವಾಗತ, ಘಟನೆಯ ಬಗ್ಗೆ ಮುಂಚಿತವಾಗಿ ದಾಖಲಾತಿಗಳನ್ನು ಕೊಟ್ಟಿದ್ದೇವೆ, ಬ್ಯಾನರ್ ಗಲಭೆ ಬಗ್ಗೆ ಪಾರದರ್ಶಕ ತನಿಖೆ ಆಗಬೇಕು, ಗಲಭೆಯಲ್ಲಿ ರಾಜಶೇಖರ ಹತ್ಯೆ ಯಾಕಾಯಿತು, ಶಾಸಕರು ಗನ್ಮ್ಯಾನ್ಗಳ ಪಾತ್ರ ಎಲ್ಲವೂ ಕೂಡ ತನಿಖೆಯಾಗಬೇಕು, ಸರ್ಕಾರ ಶಾಸಕ ನಾರಾ ಭರತ್ ರೆಡ್ಡಿಯನ್ನ ರಕ್ಷಣೆ ಮಾಡಬಾರದು, ಸರ್ಕಾರಕ್ಕೆ ಮಾಜಿ ಸಚಿವ ಬಿ ಶ್ರೀರಾಮುಲು ಆಗ್ರಹ ಮಾಡಿದ್ದಾರೆ.
ಇದನ್ನು ಸಿ ಭಾರತೀಯ ಜನತಾ ಪಾರ್ಟಿ ಬಹಳ ಪಾರದರ್ಶಕವಾಗಿ ನಾವಿದ್ದೀವಿ. ಇವತ್ತು ರಾಜ್ಯ ಸರ್ಕಾರ ಏನಿವತ್ತು ತೀರ್ಮಾನವನ್ನು ತಗೊಂಡು ಈ ಗಲಭೆ ಸಂಬಂಧಪಟ್ಟಿರುವಂಥದ್ದು ಸಿ I D ಏನು ಕೊಟ್ಟಿದ್ದಾರೋ, ನಾನು ಪೂರ ಮನಸ್ಸಿನಿಂದ ಪಕ್ಷದ ಕಡೆಯಿಂದ ಅವ್ರಿಗೆ ಸಿ I D ಕೊಟ್ಟಿದ್ದಕ್ಕೋಸ್ಕರವಾಗಿ ನಾನು ಸ್ವಾಗತಾರ್ಹ ಮಾಡ್ತೀನಿ. ನಾನು ಮುಂಚೆಯಿಂದ ಕೂಡ ಏನೇನು ದಾಖಲಾತಿಗಳಿದೆನೋ ಸಿ I D ತನಿಖೆ ಒಂದು ಕಡೆ ನಲೀರಿ, ಬೇಡನ್ನೋಕೆ ಹೋಗಲ್ಲ. ನನ್ನ ಹತ್ತಿರುವಂಥ ಎಲ್ಲ ದಾಖಲಾತಿಗಳನ್ನು ಏನು ಅವತ್ತು ಒಂದನೇ ತಾರೀಕಿಗೆ ಏಳು ಏಳು ಗಂಟೆಗೆ ಈ ಗಲಭೆ ಪ್ರಾರಂಭ ಆಯಿತು. ಅಲ್ಲಿ ಪ್ರಾರಂಭದಿಂದ ಏನು ಆ ರಾಜಶೇಖರನ್ನಂಥ ಹುಡುಗ ಹತ್ಯೆ ಆಗೋ ತನಕ ಶಾಸಕರು ಹೆಂಗೆ ಬಂದರು, ಏನು ಯಾವ ರೀತಿಯಲ್ಲಿ ಪ್ರಚೋದನೆಯನ್ನು ಕೊಟ್ಟರು, ಈ ಪ್ರಚೋದನೆ ಬ್ಯಾನರ್ ಗಲಾಟಿ ಅನ್ನೋದಕ್ಕಿಂತ ಬ್ಯಾನರು ಹಾಕಿರೋದೇ ಪ್ರಚೋದನೆ ಅನ್ನೋಂಥ ಮಾತನ್ನು ಹೇಳೋದ್ರ ಮೂಲಕ ಎಲ್ಲವನ್ನು ಕೂಡ ಬಿಡಿಸಿ ಬಿಡಿಸಿ ಎಲ್ಲ ದಾಖಲಾತಿಗಳನ್ನು, ಎಲ್ಲ ವಿಡಿಯೋಗಳನ್ನು ಒಂದನೇ ತಾರೀಕಿನಿಂದ ಏಳು ಗಂಟೆಗೆ ಆದಂಥ ಗಲಭೆಯಿಂದ ನಂತರ ಎಲ್ಲ ದಾಖಲಾತಿಗಳನ್ನು ಕೊಡೋಂಥ ಕೆಲಸ ನಾನು ಮಾಡಿದ್ದೇನೆ. ಅಂದರೆ ಇವತ್ತು ಸರ್ಕಾರ ಯಾರು ಇದನ್ನ ಗಲಭೆಗೆ ಕಾರಣರಾದಂಥವ್ರು, ಯಾರು ಅಂಗರಕ್ಷಕರಾದಂಥ ನಾರಾ ಭರತ್ ರೆಡ್ಡಿ ಅವರು ಶಾಸಕರು, ಅವ್ರನ್ನ ರಕ್ಷಣೆ ಮಾಡೋಂಥ ಕೆಲಸ ಸರ್ಕಾರ ಮಾಡಬಾರ್ದು.
ಮತ್ತಷ್ಟು ಮಾಹಿತಿ ನಮ್ಮ ಪ್ರತಿನಿಧಿ ಸಿದ್ದು ನೀಡ್ತಾರೆ. ಸಿದ್ದು, ಬಿಜೆಪಿಯವರ ಆಗ್ರಹ ಆಗಿತ್ತು ಈ ತನಿಖೆಯನ್ನ ಮೇಲ್ಮಟ್ಟದ ತನಿಖೆಗೆ ಸಂಸ್ಥೆಗಳಿಗೆ ಕೊಡಬೇಕು, ತನಿಖಾ ಸಂಸ್ಥೆಗಳಿಗೆ ಅಂತ. ಈಗ ಸಿ I D ಕೊಟ್ಟಾಗಿದೆ, C I D ತನಿಖೆ ಆರಂಭ ಮಾಡಿದೆಯಾ, ಯಾವೆಲ್ಲ ಆಯಾಮಗಳಲ್ಲಿ ತನಿಖೆ ಸಾಗುತ್ತೆ ಅಂತ?
ಖಂಡಿತವಾಗ್ಲೂ ದರ್ಶನ್, ಒಂದು ಬ್ಯಾನರ್ ಹಾಕುವ ವಿಚಾರಕ್ಕೆ ನಡೆದಂತ ಗಲಾಟೆ ಒಬ್ಬ ರಾಜಶೇಖರ್ ಅನ್ನುವಂಥ ಕಾಂಗ್ರೆಸ್ ಕಾರ್ಯಕರ್ತನ ಹತ್ಯೆ ಆಗುತ್ತೆ. ಹತ್ಯೆ ಆದಂಥ ಸಂದರ್ಭದಲ್ಲಿ ಬಿಜೆಪಿಯ ಪ್ರಮುಖ ಮುಖಂಡರು ಮತ್ತು ಶ್ರೀರಾಮುಲು ಜನಾರ್ದನ್ ರೆಡ್ಡಿ ಅವರು ಸಹ ಒಂದು ಆರೋಪವನ್ನ ಮಾಡ್ತಾರೆ. ಯಾವುದೇ ರೀತಿಯಾಗಿ ನಡೆದಂತ ಈ ಗಲಾಟೆ, ಈ ಹತ್ಯೆ ಏನಿದೆಯಲ್ಲ, ಈ ಯಾವುದಕ್ಕೂ ನೀವು ಇದನ್ನ ಈ ಸರ್ಕಾರ ಸರಿಯಾಗಿ ಇದನ್ನ ಎನ್ಕ್ವೈರಿ ಮಾಡೋದಿಲ್ಲ, ಇದನ್ನ ನೀವು ಸಿ ಬಿ ಐಗೆ ಕೊಡ್ಬೇಕನ್ನುವಂಥದ್ದನ್ನ ಮನವಿಯನ್ನ ಸಹ ಮಾಡ್ತಾನೆ ಇದ್ರು. ಜೊತೆಗೆ ಯಾಕಂದ್ರೆ ನಾರಾ ಭರತ್ ರೆಡ್ಡಿ ಆಗಿರ್ಬೋದು ಆ ಕಡೆಯಿಂದ ನಡ್ ನಡ್ಕೊಂಡು ಬರ್ತಾ ಇದ್ದಂಥ ಸಂದರ್ಭದಲ್ಲಿ ಇದಕ್ಕೆ ಪೊಲೀಸರೇ ಸಾಥಿದ್ರು, ಅವರೇ ಅವರ ಎಸ್ಕಾರ್ಟ್ ಮುಖಾಂತರ ಕರ್ಕೊಂಡು ಬಂದಿದ್ರು. ನಮಗೆ ಯಾವುದೇ ಯಾವುದೇ ರೀತಿಯಾಗಿ ಇದಕ್ಕೆ ನ್ಯಾಯ ಸಿಗೋದಿಲ್ಲ ಅನ್ನುವಂಥ ಆರೋಪವನ್ನು ಸಹ ಮಾಡಿದ್ರು. ಜೊತೆಗೆ ಈಗಾಗಲೇ ಸರ್ಕಾರ ಏನ್ ಮಾಡಿದೆ, ಇದನ್ನ ಸಿ I ಡಿಗೆ ಎಂಟ್ರಿ ಕೊಟ್ಟಿರುವಂಥದ್ದು. ಅದರಲ್ಲೂ ಆರು ಕೇಸ್ ಆಗಿತ್ತು. ಆರು ಕೇಸಲ್ಲಿ ನಾಲ್ಕು ಕೇಸನ್ನ ಸಿ I ಡಿಗೆ ವರ್ಗಾವಣೆ ಮಾಡಲಾಗಿದೆ. ಇನ್ನೆರಡು ಕೇಸು ಅದು ಎಸ್ ಸಿ ಎಸ್ ಟಿಯಲ್ಲಿ ಆಗಿರುವಂಥದ್ದಾಗಿ ಅದನ್ನ ಇಲ್ಲೇ ನೋಡಿಕೊಳ್ಳಿಕ್ಕೆ ರೆಡಿ ಆಗಿರುವಂಥದ್ದು. ಜೊತೆಗೆ ಈ ನಾಲ್ಕು ಕೇಸ್ಗಳೇನಿದೆಯಲ್ಲ, ಈ ಕೇಸ್ಗಳನ್ನ ಸಿ I ಡಿಗೆ ಎಂಟ್ರಿ ಪಡೆದುಕೊಳ್ಳಿಕ್ಕೆ ರೆಡಿ ಆಗಿದೆ. ಜೊತೆಗೆ ಈಗ ತನಿಖಾ ತಂಡವನ್ನ ರೆಡಿ ಮಾಡಿಕೊಂಡಿರೋದು. ತನಿಖಾ ತಂಡದ ಜೊತೆಗೆ ಎಸ್ ಪಿ ಅವರಾಗಿರ್ಬೋದು ಈಗ ಕೆಲವೊಂದಿಷ್ಟು ಫೈಲ್ಗಳನ್ನ ರೆಡಿ ಮಾಡ್ಕೊಂಡಿರುವಂಥದ್ದು. ಯಾವ ರೀತಿ ಅಂದ್ರೆ ಗಲಾಟೆ ಆದಂಥ ಸಂದರ್ಭದಲ್ಲಿ ಎಲ್ಲಿಂದ ಗಲಾಟೆ ಆಯಿತು, ಹೇಗಾಯಿತು, ಜೊತೆಗೆ ಗಲಾಟೆಯಲ್ಲಿ ಯಾರೆಲ್ಲ ಭಾಗಿಯಾಗಿದ್ರು, ಗಲಾಟೆಗೆ ಪ್ರಮುಖ ಕಾರಣ ಯಾರು, ಯಾರಿಂದ ಪ್ರಚೋದನೆ ಆಯಿತು ಅನ್ನುವಂಥದ್ದನ್ನ ಈಗ ಪೊಲೀಸರು ಕೂಡ ಒಂದು ತನಿಖೆ ತಂಡವನ್ನು ಮಾಡಿ ಕೆಲವೊಂದಿಷ್ಟು ಮಾಹಿತಿಗಳನ್ನ ಲಭ್ಯವಾಗಿದೆ. ಆ ಮಾಹಿತಿಗಳ ಮೇರೆಗೆ ಫೈಲ್ಗಳನ್ನ ಪುಟಪ್ ಮಾಡಲಿಕ್ಕೆ ರೆಡಿ ಮಾಡ್ಕೊಂಡಿದ್ದಾರೆ. ನಾಳೆ ಅಷ್ಟರಲ್ಲಿ ಎಸ್ ಪಿ ಡಿ ಸುಮನ್ ಅವರು ಸೇರಿದಂತೆ ಜೊತೆಗೆ ತನಿಖಾ ತಂಡದ ಅಧಿಕಾರಿಗಳ ಜೊತೆಗೆ ಹೋಗಿ ಸಿ I D ಇಲಾಖೆಗೆ ಕೆಲವೊಂದಿಷ್ಟು ಫೈಲ್ಗಳು ಮೂವ್ಮೆಂಟ್ ಆಗುವಿವೆ. ಜೊತೆಗೆ ಸೋಮವಾರ ಅನ್ನುವಷ್ಟರಲ್ಲಿ ಸಿ I D ತಂಡ ಬಳ್ಳಾರಿಗೆ ಆಗಮಿಸುತ್ತೆ. ಬಳ್ಳಾರಿಯಲ್ಲಿ ಇಂಚಿಂಚಾದ ಮಾಹಿತಿಯನ್ನ ಪಡೆದುಕೊಳ್ಳಿಕ್ಕೆ ರೆಡಿ ಆಗ್ತಾ ಇದ್ದಾರೆ. ಜೊತೆಗೆ ಇವತ್ತು ಶ್ರೀರಾಮುಲು ಅವರು ಸಹ ಮಾತನಾಡಿದರು. ಸಿ I ಡಿಗೆ ಕೊಟ್ಟಿರೋದು ನನಗೆ ಸ್ವಾಗತವಿದೆ, ಯಾಕಂದ್ರೆ ಸರ್ಕಾರದ ಮೇಲೆ ನಮಗೆ ನಂಬಿಕೆ ಇರಲಿಲ್ಲ, ಇದು ಎಷ್ಟರ ಮಟ್ಟಿಗೆ ಎಲ್ಲಿಗೆ ಹೋಗುತ್ತೆ ಮತ್ತು ನಾವು ಇಷ್ಟು ದಿನಗಳಿಂದ ಆರೋಪವನ್ನ ಮಾಡ್ತಾನೆ ಇದ್ವಿ, ಸರ್ಕಾರ ಇದನ್ನ ಬರೀ ಮುಚ್ಚಾಕುವಂತ ಕೆಲಸ ಮಾಡ್ಬೋದು ಹೊರತಾಗಿ ನಮಗೆ ಒಂದು ನ್ಯಾಯ ಸಿಗೋದಿಲ್ಲ ಅನ್ನೋಂಥದ್ದು ಇತ್ತು. ಆದ್ರೆ ಈಗ ಸಿ I ಡಿಗೆ ಕೊಟ್ಟಿರೋದ್ರಿಂದಾಗಿ ನಿಷ್ಪಾರ್ಥದಿಂದ ಇದನ್ನ ಕೆಲಸ ಮಾಡಿಕೊಟ್ರೆ ನಮಗೆ ಒಂದು ಅನುಕೂಲ ಆಗುತ್ತೆ, ಇದನ್ನ ನಾವು ನೋಡ್ತೀವಿ. ಅಥವಾ ನಮಗೆ ಸಿ I ಡಿಯಿಂದ ನಮಗೆ ಸರಿಯಾಗಿ ಇದಕ್ಕೆ ಸ್ಪಂದನೆ ಸಿಕ್ಕದೆ ಹೋದಂಥ ಸಂದರ್ಭದಲ್ಲಿ ನಾವು ಇದಕ್ಕೆ ಯಾವ ರೀತಿಯಾಗಿ ಕೌಂಟರ್ ಕೊಡಬೇಕು, ನಾವು ಅದಕ್ಕೆ ರೆಡಿ ಇದ್ದೀವಿ ಅನ್ನುವಂಥ ಮಾತನ್ನು ಕೂಡ ಶ್ರೀರಾಮುಲು ಅವರು ಸತ್ಯ ಹೇಳಿರುವಂಥದ್ದು. ಜೊತೆಗೆ ಈಗ ಸಿ I D ತಂಡ ಈ ನಾಲ್ಕು ಕೇಸ್ಗಳನ್ನ ನೋಡಿಕೊಳ್ಳುವ ಮೂಲಕ ಜೊತೆಗೆ ಬಳ್ಳಾರಿಗೆ ಎಂಟ್ರಿ ಕೊಟ್ಟು ಯಾವ ರೀತಿಯಾಗಿ ರಾಜಶೇಖರ್ನ ಹತ್ಯೆ ಆಯಿತು, ಎಲ್ಲಿಂದ ಎಲ್ಲಿವರೆಗೂ ಗಲಾಟೆ ಪ್ರಾರಂಭ ಆಯಿತು, ಈ ಗಲಾಟೆಯ ಇಂಚಿಂಚು ಮಾಹಿತಿಯನ್ನ ಕೂಡ ಸಿ I ಡಿಯ ಅಧಿಕಾರಿಗಳು ಪಡೆದುಕೊಳ್ಳಿದ್ದಾರೆ. Dasharath.
Yes, thank you Siddu ನಿಮ್ಮೆಲ್ಲ ಮಾಹಿತಿಗೆ.